ಮುಗೋರಿನ ಗವಿಯಲ್ಲಿ ತೋಳಗಳು, ತೋಳಗಳ ದಾರಿಯಲ್ಲಿ ಸಿಂಹ.
ಕುರುಡು ಕಾಂಚಾನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವ್ರನ್ನ ತುಳಿಯುತ್ತಲಿತ್ತು. ಕುರುಡು ಕಾಂಚಾನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವ್ರನ್ನ ತುಳಿಯುತ್ತಲಿತ್ತು. ಕುರುಡು ಕಾಂಚಾನ. Last P S I notification ಆಗಿದ್ದು two zero two one. Last P C notification ಆಗಿದ್ದು ಟೂ ತೌಸಂಡ್ ಟ್ವೆಂಟಿ ಟೂ, ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ. ಲಾಸ್ಟ್ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ. Last S D A F D A exam notification ಆಗಿದ್ದು ಸುಮಾರು ಆರು ವರ್ಷಗಳ ಹಿಂದೆ. ಯಾರು ಯಾಕೆ ಧ್ವನಿ ಎತ್ತುತ್ತಿಲ್ಲ? ದಯವಿಟ್ಟು ಕೋಚಿಂಗ್ ಸೆಂಟರ್ ಅವರು ವಿದ್ಯಾರ್ಥಿಗಳ ಪರವಾಗಿ ಒಂದಷ್ಟು ಧ್ವನಿಯನ್ನು ಎತ್ತಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಲ್ಲ, because it's your duty. So ಇಷ್ಟೆಲ್ಲ ಆದರೂ ಕೂಡ ಯಾರು ಯಾಕೆ ಧ್ವನಿ ಎತ್ತುತ್ತಿಲ್ಲ? ದಯವಿಟ್ಟು ಕೋಚಿಂಗ್ ಸೆಂಟರ್ ಅವರು ವಿದ್ಯಾರ್ಥಿಗಳ ಪರವಾಗಿ ಒಂದಷ್ಟು ಧ್ವನಿಯನ್ನು ಎತ್ತಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಲ್ಲ, because it's your duty. ಯಾವುದೇ ನೋಟಿಫಿಕೇಶನ್ ಆದರೂ ಕೂಡ ಅದರ ಬೆನಿಫಿಷಿಯರಿ, ಫಲಾನುಭವಿಗಳು ಅಂತ ನೋಡೋದಾದ್ರೆ ಮೊದಲನೇ ಸಾಲಲ್ಲಿ ನಿಲ್ತಕ್ಕಂಥವ್ರು ನೀವು. Because ಒಂದಷ್ಟು ಡಾಟಾವನ್ನ ಇವತ್ತು ನಿಮಗೆ ಕೊಡ್ತೀನಿ. ನೋಟಿಫಿಕೇಶನ್ ಆಗಿದೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಕೆ ಎ ಎಸ್ ಒಂದು ತ್ರೀ ಹಂಡ್ರೆಡ್ ನೋಟಿಫಿಕೇಶನ್ ಆಗಿದೆ ಅಂದ್ರೆ ಸುಮಾರು ಎರಡು ಲಕ್ಷ ಜನ ಅಪ್ಲೈ ಮಾಡ್ತಾರೆ. ಎರಡು ಲಕ್ಷ ಜನಕ್ಕೂ ಕೂಡ ಬೆನಿಫಿಷಿಯರಿ ಆಗ್ತಾರ? ನೋ, ತ್ರೀ ಹಂಡ್ರೆಡ್ ಮೆಂಬರ್ಸ್ ಅಷ್ಟೇ ಸೆಲೆಕ್ಟ್ ಆಗೋದು. ಇನ್ ಮಿಕ್ಕಿರ್ತಕ್ಕಂಥ ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಏಳ್ನೂರು ಜನ ಬೆನಿಫಿಷಿಯರಿ ಆಗಲ್ಲ, ಫಲಾನುಭವಿಗಳಾಗಲ್ಲ. ಆದ್ರೆ ಒಂದಲ್ಲ ಒಂದು ವಿಧವಾಗಿ ಕೋಚಿಂಗ್ ಅನ್ನ ತೆಗೆದುಕೊಂಡೇ ತೆಗೆದುಕೋತಾರೆ ಎರಡು ಲಕ್ಷ ಜನವು ಕೂಡ. ಕ್ರಾಸ್ ಕೋರ್ಸ್ ಆಗಿರ್ಬೋದು ಅಥವಾ ಇನ್ನಿತರೆ ಆನ್ಲೈನ್ ಕ್ಲಾಸಸ್ ಆಗಿರ್ಬೋದು ಅಥವಾ ಮೆಂಟರ್ಶಿಪ್ ಆಗಿರ್ಬೋದು, directly indirectly two lakh people ಕೂಡ ತೆಗೆದುಕೊತಾರೆ. ಫಸ್ಟ್ ಬೆನಿಫಿಷಿಯರಿ ಈ ನೋಟಿಫಿಕೇಶನ್ ಆಗೋದ್ರಿಂದ ಸಿಗೋದು ಯಾರಿಗೆ? ಕೋಚಿಂಗ್ ಸೆಂಟರ್ಗೆ, ನಮಗೆ. ಎರಡನೇದಾಗಿ ಯಾರಿಗೆ? ಬುಕ್ಸ್ ಆಥರ್ ಅವ್ರಿಗೆ. ನಮಗೆ ಗೊತ್ತಿರಲಿ, ಇವಾಗ ಒಂದೊಳ್ಳೆ ಬುಕ್ಸ್ ಇದೆ ಅಂದ್ರೆ, ಒಂದೆರಡು ಸತಿ ಪ್ರಿಂಟ್ ಆಗಿದೆ ಅಂದ್ರೆ, ಒಂದೆರಡು ಎಡಿಷನ್ ಪ್ರಿಂಟ್ ಆಗಿದೆ ಅಂದ್ರೆ ಸುಮಾರು ಇಪ್ಪತ್ತರಿಂದ ನಲವತ್ತು ಲಕ್ಷದವರೆಗೆ ದುಡ್ಡು ಬರುತ್ತೆ.
ಇಷ್ಟಲ್ಲದೆ ಎರಡನೇದಾಗಿ ಬುಕ್ಸ್ ಆಥರ್ಗಾದ ನಂತರ ಮೂರನೇದಾಗಿ ಯಾರಿಗೆ ಬೆನಿಫಿಷಿಯರಿ, ಇದರ ಬೆನಿಫಿಷಿಯರಿ ಯಾರು ಅಂತ ನೋಡೋದಾದ್ರೆ ಮೆಂಟರ್ಸ್, ಸೋ ಕಾಲ್ಡ್ ಮೆಂಟರ್ಸ್ ನಾವು ನಮಗೆ. ನಾಲ್ಕನೇದಾಗಿ ಪಿ ಜಿ ಓನರ್ಸ್, ಲೈಬ್ರರಿಗಳಿಗೆ. ಐದನೇ ಸ್ಥಾನದಲ್ಲಿ ನಿಲ್ತಕ್ಕಂಥವ್ರೆ ಸಂತ್ರಸ್ತರು, ವಿದ್ಯಾರ್ಥಿಗಳು. ನೋಟಿಫಿಕೇಶನ್ ಬೇಕು ಅಂತ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡಬೇಕು, ಇವ್ರು ಯಾರು ಸ್ಟ್ರೈಕ್ ಮಾಡಲ್ಲ. ನಾನು ಫಸ್ಟೇ ಹೇಳಿದೆ, ನಾನು ಕೋಚಿಂಗ್ ಸೆಂಟರ್ ಅವ್ರಿಗೆ ಸ್ಟ್ರೈಕ್ ಮಾಡಿ ಅಥವಾ ಸ್ಟ್ರೈಕ್ ಅಂತಲ್ಲ, ಪ್ರತಿಭಟನೆ ಭಾಗವಹಿಸಿ ಅಥವಾ ಇದನ್ನ ಸರ್ಕಾರದ ಗಮನಕ್ಕೆ ತನ್ನಿ ಅಂತ ಹೇಳಿ ಯಾರು ರಿಕ್ವೆಸ್ಟ್ ಮಾಡಲ್ಲ. Because it's your duty. So called ಒಂದಷ್ಟು ಸರ್ಕಾರಿ ನೌಕರಿಯಲ್ಲಿರ್ತಕ್ಕಂಥವ್ರು ಕೋಚಿಂಗ್ ಸೆಂಟರ್ನ ಓಪನ್ ಮಾಡಿ ಮೆಂಟರ್ಶಿಪ್ ಅನ್ನ ಶುರು ಮಾಡಿ ಎಲ್ಲ ಮಾಡ್ತಿದ್ದಾರೆ. ಕೇಳಿದ್ರೆ ನಮ್ಮ ಹಿತೈಷಿಗಳದ್ದು, ನಮ್ಮ ಗುಡ್ ವಿಶರ್ಸ್ದು, ವೆಲ್ ವಿಶರ್ಸ್ದು, ನನ್ನ ಸ್ನೇಹಿತರದು ಅಂತ ಹೇಳ್ತಾರೆ. ಸೋಕಾಲ್ಡ್ ನಿಮ್ಮ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಕ್ಕಂಥ ನಿಮ್ಮ ಬೆಸ್ಟ್ ವಿಶರ್ಸ್ ಏನಿದ್ದಾರೆ, ನಿಮ್ಮ ಹಿತೈಷಿಗಳೇನಿದ್ದಾರೆ, ನಿಮ್ಮ ಸ್ನೇಹಿತರೇನಿದ್ದಾರೆ, ದಯವಿಟ್ಟು ಹೇಳಿ ಸರ್ ಒಂದ್ಸರ್ತಿ. ಮೆಂಟರ್ಸ್ ದಯವಿಟ್ಟು ಹೇಳಿ, ವಿದ್ಯಾರ್ಥಿಗಳಿಂದ ಅನ್ನ ತಿಂತಿದೀವಿ ಅಂದ್ರೆ ವಿದ್ಯಾರ್ಥಿಗಳ ಪರವಾಗಿ ಹೋರಾಟ ಮಾಡೋದು ಬೇಡವೇ? ಅಥವಾ ಅವ್ರಿಗೆ ಏನಾದ್ರೂ ಕಷ್ಟ ಆಗಿದೆ ಅಂದ್ರೆ because ಅವ್ರು ಕೊಟ್ಟಿರೋದ್ರಲ್ಲಿ ಅನ್ನ ತಿಂತಿದೀವಿ ನಾವು, ಕಷ್ಟ ಅಂತ ಬಂದಾಗ ಅವ್ರಿಗೆ ಸ್ಪಂದಿಸ್ಬೇಕಲ್ವೇ? ಇಷ್ಟೆಲ್ಲ ಒಂದಷ್ಟು ಡಾಟಾವನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ ಇವತ್ತು ನೋಡಿ. ಟೋಟಲ್ ಇಂಡಿಯಾದಲ್ಲಿರ್ತಕ್ಕಂಥ ಪೊಲೀಸ್ ಫೋರ್ಸ್ ಅನ್ನ ತೆಗೆದುಕೊಂಡ್ರೆ ಸುಮಾರು ಇಪ್ಪತ್ತಾರು ಲಕ್ಷದ ಇಪ್ಪತ್ತ ಮೂರು ಸಾವಿರದ ಇನ್ನೂರ ಇಪ್ಪತ್ತೈದು ಜನ ಸುಮಾರು. ಇಷ್ಟು ನಮ್ಮ ಸ್ಟ್ರೆಂತ್ ಬೇಕು. ಎಸ್ಟಿಮೇಟ್ ಇಷ್ಟಿದೆ, ಬಟ್ ಆಕ್ಚುಯಲ್ ಆಗಿರ್ತಕ್ಕಂಥವ್ರು ಇಪ್ಪತ್ತು ಲಕ್ಷದ ತೊಂಬತ್ತೊಂದು ಸಾವಿರದ ನಾನ್ನೂರ ಎಂಬತ್ತೆಂಟು. ಆ ಪೊಲೀಸ್ ಪಾಪ್ಯುಲೇಷನ್ ರೇಷಿಯೋ ಅಂತ ಇರುತ್ತೆ. ಅಂದ್ರೆ ಪೊಲೀಸ್ ಪಾಪ್ಯುಲೇಷನ್ ರೇಷಿಯೋ ಅಂದ್ರೆ ಏನು ಅಂದ್ರೆ, ಒಂದು ಇಷ್ಟು ಲಕ್ಷ ಜನಕ್ಕೆ, ಒಂದ್ ಲಕ್ಷ ಜನಕ್ಕೆ ಎಷ್ಟು ಪೊಲೀಸರಿದ್ದಾರೆ, ಒಂದು ಲಕ್ಷ ಜನ ಸಾರ್ವಜನಿಕರನ್ನ ನೋಡ್ಕೊಳ್ಳಿಕ್ಕೆ, ಅದನ್ನ ಪೊಲೀಸ್ ಪಾಪ್ಯುಲೇಷನ್ ರೇಷಿಯೋ ಅಂತ ಹೇಳಿ ಕರಿತಾವೆ. ಫಾರ್ ಎಕ್ಸಾಂಪಲ್, ಯುನೈಟೆಡ್ ನೇಷನ್ಸ್ ವಿಶ್ವಸಂಸ್ಥೆ ಏನ್ ಹೇಳಿದೆ ಅಂದ್ರೆ ಅದ್ರ ಪ್ರಕಾರ ಸುಮಾರು ಒಂದು ಲಕ್ಷ ಜನಕ್ಕೆ ಇನ್ನೂರ ಇಪ್ಪತ್ತ ಎರಡು ಪೊಲೀಸ್ ಸಿಬ್ಬಂದಿ ಬೇಕು ಒಂದು ಲಕ್ಷ ಜನಕ್ಕೆ. ಆದ್ರೆ ನಮ್ಮ ಇಂಡಿಯಾದಲ್ಲಿ ನೋಡ್ತಾ ಹೋದ್ರೆ ನೂರ ತೊಂಬತ್ತೈದು ಎಸ್ಟಿಮೇಟ್ ಇದೆ. ಅಂದ್ರೆ ಒಂದಷ್ಟು ಅಷ್ಟನ್ನ ಕೂಡ ನಾನು ನೂರ ತೊಂಬತ್ತೈದು ಜನ ಕೊಡೋಣ ಅಂತ. ಬಟ್ ಆಕ್ಚುಯಲ್ ಆಗಿರ್ತಕ್ಕಂಥದ್ದು ಕೇವಲ ನೂರ ಐವತ್ತು.
ಒಂದು ಲಕ್ಷ ಜನಕ್ಕೆ. ಬಿಡಿ ಸರ್, ಇಂಡಿಯಾದೇನು ಹೇಳ್ತೀರಾ, ಕರ್ನಾಟಕದ ಬಗ್ಗೆ ಮಾತಾಡಿ ಸರ್ ಈಗ, ಅಲ್ವೇ? ಸೊ ಕರ್ನಾಟಕದನ್ನ ನಾವು ನೋಡ್ತಾ ಹೋದ್ರೆ ಇಡೀ ಓವರ್ ಆಲ್ ಇಂಡಿಯಾದಲ್ಲಿ ಸುಮಾರು ಐದು ಲಕ್ಷ ಮೂವತ್ತೊಂದು ಸಾವಿರದ ಏಳ್ನೂರ ಮೂವತ್ತ ಏಳು ಹುದ್ದೆಗಳು ಖಾಲಿ ಇದೆ ಇಂಡಿಯಾದಲ್ಲಿ. ಅದೇ ಕರ್ನಾಟಕಕ್ಕೆ ಬಂದ್ರೆ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಪೊಲೀಸ್ ಪೊಲೀಸ್ ಸಿಬ್ಬಂದಿ ಎಷ್ಟಿರಬೇಕು ಅಂದ್ರೆ ಸುಮಾರು ಒಂದು ಲಕ್ಷದ ಎರಡು ಸಾವಿರದ ಮುನ್ನೂರ ಒಂದು, one lakh two thousand three nought one. But actual ಆಗಿ ಅಷ್ಟು ಜನ ಇದ್ದಾರಾ? ನೋ. ನಮ್ಮಲ್ಲಿ ಇರ್ತಕ್ಕಂಥದ್ದೇ ಕೇವಲ ಎಂಬತ್ತು ಸಾವಿರ ಜನ, ಅರೌಂಡ್ ಸುಮಾರು ಎಂಬತ್ತು ಸಾವಿರ ಜನ. It means ಸುಮಾರು ವೇಕೆನ್ಸಿ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ರಿಪೋರ್ಟ್ ಪ್ರಕಾರ ಹದಿನೆಂಟು ಸಾವಿರ ವೇಕೆನ್ಸಿ ಇದ್ದಾವೆ ಕರ್ನಾಟಕದಲ್ಲಿ, ಕೇವಲ ಪೊಲೀಸ್ ಇಲಾಖೆಯಲ್ಲಿ ಹದಿನೆಂಟು ಸಾವಿರ. ಹಂಗಂದ್ರೆ ಅಷ್ಟು ಮಾತ್ರ ಖಾಲಿ ಇದಾವೆ ಅಂತಲ್ಲ, ಇನ್ನ ತುಂಬಾ ಇದಾವೆ. Because ನಮ್ಮ ಇಂಡಿಯಾ ಪೊಲೀಸ್ ಪಾಪ್ಯುಲೇಷನ್ ರೇಷಿಯೋ ನೋಡಿದ್ರೆ ನೂರ ತೊಂಬತ್ತೈದು ಜನನ್ನ ಇಟ್ಕೊಂಡಿದ್ದೀವಿ. ಬಟ್ ನಮ್ಮ ಕರ್ನಾಟಕದ ಎಷ್ಟಿದೆ ಗೊತ್ತಾ? ಅರೌಂಡ್ ನೂರ ಐವತ್ತೈದರಿಂದ ನೂರ ಅರವತ್ತಾರು ಒಂದು ಲಕ್ಷ ಜನಕ್ಕೆ. ಎಸ್ಟಿಮೇಟ್ ಎಷ್ಟಿರೋದು ಅಷ್ಟಿರ್ಬೇಕು ಅಂತ. ಬಟ್ ಆಕ್ಚುಲ್ ಆಗಿ ಅದಕ್ಕಿಂತ ಕಮ್ಮಿ ಇದ್ದಾರೆ. It means average Indian national ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಅಟ್ಲೀಸ್ಟ್ ಅವರು ಒನ್ ನೈಂಟಿ ಫೈವ್, ಒಂದು ಲಕ್ಷಕ್ಕೆ ಒನ್ ನೈಂಟಿ ಫೈವ್ ಮೆಂಬರ್ಸ್ ಅನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ಕೆಲಸ ಮಾಡಿಸ್ತಿದ್ದಾರೆ, ಅಷ್ಟು ಸಿಬ್ಬಂದಿಗಳಿದಾವೆ. ಆದ್ರೆ ನಮ್ಮ ಕರ್ನಾಟಕಕ್ಕೆ ಬಂದ್ರೆ one sixty five, one fifty five to one sixty five, ನಮ್ಮ ಟಾರ್ಗೆಟೇ ಕಮ್ಮಿ ಇದೆ. ಎಸ್, ಒಪ್ಕೋಣ, ಪೊಲೀಸ್ ಪಾಪ್ಯುಲೇಷನ್ ರೇಷಿಯೋ, ಕ್ರೈಮ್ ಎಷ್ಟು ನಡೀತಾ ಇದೆ, ಯಾವ ರಾಜ್ಯ, ಅದ್ರ ಲೊಕೇಶನ್ ಎಲ್ಲಿದೆ, ಅದ್ರ ಪಾಪ್ಯುಲೇಷನ್ ಎಷ್ಟಿದೆ, ಪಾಪ್ಯುಲೇಷನ್ ಡೆನ್ಸಿಟಿ, ಜನಸಾಂದ್ರತೆ ಎಷ್ಟಿದೆ, ಇದೆಲ್ಲ ಡಿಪೆಂಡ್ ಆಗುತ್ತೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಅವರೇಜ್ ನ್ಯಾಷನಲ್ಸ್, ನಮ್ಮ ಟೋಟಲ್ ನಮ್ಮ ಎಲ್ಲ ರಾಷ್ಟ್ರಗಳಿಂದ ಇರತಕ್ಕಂಥ ಎಲ್ಲ ಅವರೇಜ್ ಅನ್ನ ತೆಗೆದುಕೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ತುಂಬಾ ಕಡಿಮೆ. ಸುಮಾರು ಹದಿನೆಂಟು ಸಾವಿರಕ್ಕೂ ಹೆಚ್ಚಿನ ವೇಕೆನ್ಸಿಗಳು ಇದರಲ್ಲಿದ್ದಾವೆ. ಅದರಲ್ಲಿ ಇಲಾಖಾವಾರು ಅದರಲ್ಲಿ ಕೂಡ ಫಾರ್ ಎಕ್ಸಾಂಪಲ್ ಆರ್ಮಡ್ ಫೋರ್ಸಸ್ ಅಂತ ಬರುತ್ತೆ, ಸಿಟಿ ಆರ್ಮಡ್ ಫೋರ್ಸಸ್ ಅಂತ ಬರುತ್ತೆ. ಅದ್ರ ವೈಸ್ ನೋಡ್ತಾ ಹೋದ್ರು ಕೂಡ ಆರ್ಮಡ್ ಪೊಲೀಸ್ ಕಾನ್ಸ್ಟೇಬಲ್ ಎರಡ್ ಸಾವಿರದ ನೂರು, ಅದರಲ್ಲಿ ಸಿಟಿ ಆರ್ಮಡ್ ಆಗಿರ್ಬೋದು ಅಥವಾ ಡಿಸ್ಟಿಕ್ ವೈಸ್ ಆಗಿರ್ಬೋದು, ಎಲ್ಲ ಸೇರಿ ಎರಡ್ ಸಾವಿರದ ನೂರ ಏಳು. ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಮೂರ್ ಸಾವಿರದ ಎಂಟುನೂರ ಮೂವತ್ತು, ಸುಮಾರು ಅಷ್ಟು ಖಾಲಿ ಇದೆ. ಬೆಂಗಳೂರು ಸಿಟಿ ಪೊಲೀಸು ಸುಮಾರು ಮೂರ್ ಸಾವಿರದ ಎಂಟುನೂರು ಸಿಬ್ಬಂದಿಗಳ ಕೊರತೆ ಇದೆ. ಅದರಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೈದು ಪಿ ಸಿ, ಮುನ್ನೂರ ನಲವತ್ತೇಳು P S I Bengaluru city police. So ಇಷ್ಟು ಮಾತ್ರ ಅಲ್ಲದೆ ಎಫ್ ಡಿ ಎಸ್ ಟಿ ಸುಮಾರು ಆರರಿಂದ ಏಳು ವರ್ಷ ಆಗ್ತಾ ಬಂದು ಕಾಲ ಇಲ್ಲ. ಸರ್, ಇದಕ್ಕೇನು ಸರ್ ಪರಿಹಾರ? ಹೋಗ್ಲಿ, ನೋಟಿಫಿಕೇಶನ್ ಡಿಲೇ ಆಗ್ತಿರೋದಕ್ಕೆ ಏನು ಸರ್ ಕಾರಣ?
ಗೌರ್ಮೆಂಟ್ ಏನು ಹೇಳ್ತಿದೆ ಅಂದರೆ, ಕೊರೋನಾ ಬಂತು ಸೊ ಮಾಡಲಿಲ್ಲ, ಆಯಿತು ಸರ್ ಆಕ್ಸೆಪ್ಟ್. ಕೊರೋನಾ ಬಂತು, ಕೊರೋನಾ ನಂತರವೂ ಕೂಡ ಸಹಜ ಸ್ಥಿತಿಗೆ ಯಾವುದು ಮರಳಿಲ್ವಾ? ಕೊರೋನಾ ಬಂತು ಅಂತ ಹೇಳಿ ಯಾರ್ದಾದ್ರೂ M L A M P salary ಕಮ್ಮಿ ಮಾಡಿದ್ದೀರಾ? ಅಥವಾ ಯಾರ್ದು ಸ್ಯಾಲ್ರಿನೇ ಆಗ್ತಾ ಇಲ್ವಾ? ಅಥವಾ ಕೊರೋನಾ ಬಂತು ಅಂತ ಹೇಳಿ ಯಾವ್ದಾದ್ರು ಸ್ಕೀಮ್ಸ್ ಅನ್ನ ನಿಲ್ಸಿದ್ದೀರಾ? ಎಲ್ಲ ಸಹಜ ಸ್ಥಿತಿಗೆ ಮರಳಿದೆ ಅಲ್ವಾ? ಅದರಲ್ಲೂ ಕೂಡ ಈಗ ನೀವೇ ಹೇಳ್ತಿದ್ರ ತಲಾದಾಯದಲ್ಲಿ ದೇಶದಲ್ಲಿ Karnataka number one, per capita income ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದೀರಾ. It means ನಮ್ಮ ಆರ್ಥಿಕತೆನೂ ಕೂಡ ಚೆನ್ನಾಗಿದೆ ಅಂತ ಅಲ್ವೇ ಅರ್ಥ? ಯಾಕೆ ಸರ್ ನೇಮಕಾತಿ ಮಾಡ್ಕೋತಿಲ್ಲ? Number one. Number two, ಒಳ ಮೀಸಲಾತಿ. ಆಗ ಕೋವಿಡ್ ಇತ್ತು, ಈಗ ಮತ್ತೊಂದು ಕಾರಣ ಒಳ ಮೀಸಲಾತಿ, ಇದು ಅಡ್ಡ ಆಗ್ತಾ ಇದೆಯಾ ತಮಗೆ? ಇದಕ್ಕೆ ಏನ್ ಪರಿಹಾರ ಅಂದ್ರೆ ಸಿಂಪಲ್, ವಿದ್ಯಾರ್ಥಿಗಳ ಜೊತೆ ದಯವಿಟ್ಟು ದಯವಿಟ್ಟು ವರ್ಡ್ ಯೂಸ್ ಮಾಡಬಾರ್ದು. Because coaching centre ನಿಮ್ಮ ಕರ್ತವ್ಯ ಅಂದ್ರಿ. ನಾವಂತೂ ಏನು ಹೋರಾಟ ಮಾಡ್ತಿದಾರಲ್ವ ಅದಕ್ಕೆ ಬೆಂಬಲವನ್ನ ಕೊಡ್ತೀವಿ. Because ಇದು ಅನೇಕ ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ ಅನೇಕ ಅನೇಕ ಸಂಘಟನೆಗಳು. ಈಗ ಅಕ್ಸಾ ಏನು ನಾಲ್ಕನೇ ತಾರೀಕು ಏನೋ ಮಾಡ್ತೀವಿ ಅಂತ ಹೇಳ್ತಿದಾರ, ನಮ್ಮ ಬೆಂಬಲ ಇದೆ. Because ವಿದ್ಯಾರ್ಥಿಗಳು ಉಳಿತಾದ್ರೆ ಸಾಕು, ಯಾವ ಸಂಘಟನೆ ಆದ್ರೆ ಆಗ್ಲಿ ಯಾರಾದರೂ ಆಗ್ಲಿ ತೊಂದರೆ ಇಲ್ಲ. ಅಂದ್ರೆ ಆಕಾಶ ನೋಡ್ಲಿಕ್ಕೆ ನುಗ್ ನುಗ್ ನೂಕು ನುಗ್ಲು ಯಾಕೆ ಹೇಳಿ ಅಲ್ವಾ? ಸೊ ಯಾವ್ದಾದ್ರು ಅಕ್ಸಾದವರಾದ್ರೂ ಆಗ್ಲಿ, ಕರ್ನಾಟಕ ರಕ್ಷಣಾ ವೇದಿಕೆಯವರಾದ್ರೂ ಆಗ್ಲಿ, ಅಥವಾ ಇನ್ನೊಬ್ರಾಗ್ಲಿ, ಅಥವಾ ಕೋಚಿಂಗ್ ಅವರೇ ನೀವೇ ಎಲ್ಲರೂ ಒಬ್ಬ ಮುಂದಾಡಳಿತದಲ್ಲಿ ನಿಮ್ಮ ನೇತೃತ್ವದಲ್ಲಿ ಮಾಡೋಣ ಅಂದ್ರೆ ಓಕೆ ಮಾಡೋಣ, ತೊಂದರೆ ಇಲ್ಲ. ಒಟ್ಟು ವಿದ್ಯಾರ್ಥಿಗಳಿಗೆ ನೇಮಕಾತಿ ಬೇಕು. ಆಗ್ಲೇ ಹೇಳ್ದಂಗೆ ನೇಮಕಾತಿ ಆದ್ರೆ ವಿದ್ಯಾರ್ಥಿಗಳು ಐದನೇ ಸ್ಥಾನದಲ್ಲಿ ನಿಲ್ತಾರೆ ಫಲಾನುಭವಿಗಳಲ್ಲಿ. ಆದ್ರೆ ಆಕ್ಚುಲಿ ಫಲ ತಿಳ್ತಕ್ಕಂಥದ್ದೇ ಕೋಚಿಂಗ್ ಸೆಂಟ್ರು, ಮೆಂಟರ್ಸು, ನಾವು, ಆಮೇಲೆ ಜೆರಾಕ್ಸ್ ಅಂಗಡಿಗಳು, ಆಮೇಲೆ ಪಿ ಜಿ, ಆಮೇಲೆ ಲೈಬ್ರರಿ. ಸೊ ನಮ್ಮ ಬೆಂಬಲ ಖಂಡಿತವಾಗಿರುತ್ತೆ. ನಾಲ್ಕನೇ ತಾರೀಕೇನೋ ಹಮ್ಮಿಕೊಂಡಿದ್ದಾರೆ, ನಾವು ಕೂಡ ಬರ್ತೀವಿ. ನಮ್ಮ ತರಗತಿಗೂ ಕೂಡ ರಜೆಯನ್ನ ನಾವು ಘೋಷಣೆಯನ್ನ ಮಾಡ್ತೀವಿ ಆ ದಿನ. Because ಒಂದನ್ನು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಗೆ ಏನು ಅಂದ್ರೆ, ಉತ್ತರ ಭಾರತದ, ಉತ್ತರ ಭಾರತ ಅನ್ಬಾರ್ದು, ನಾರ್ತನ್ ಪಾರ್ಟ್ ಆಫ್ ಇಂಡಿಯಾ, ಭಾರತದ ಉತ್ತರಾರ್ಧ ಭಾಗ, ಇಲ್ಲಿ ಏನಾದರೂ ಒಂದು ತೊಂದರೆ ಆದರೆ ಸಿ ಇ ಟಿ ಆಗಿರ್ಬೋದು, ನೀಟ್ ಆಗಿರ್ಬೋದು, ಅಥವಾ ಯು ಪಿ ಎಸ್ ಸಿದಾಗಿರ್ಬೋದು, ಅಥವಾ ಎಸ್ ಎಸ್ ಸಿ, ಏನೇ ತೊಂದರೆ ಆಗಲಿ ಎಲ್ಲ ಕೋಚಿಂಗ್ ಸೆಂಟರ್ ಕೂಡ ಒಗ್ಗಟ್ಟಾಗಿ ನಿಂತ್ಕೋತಾರೆ. ಹಂಗಂತ ಅವ್ರಿಗೆ ಕಂಪ್ಯಾರಿಸನ್ ಮಾಡ್ಕೊಳ್ಳೋದು ಬೇಡ, ಬಟ್ ನಾವು ಅವ್ರದ್ದು ಅನ್ನ ತಿಂತೀವಲ್ವಾ ವಿದ್ಯಾರ್ಥಿಗಳನ್ನ. ನನಗೂ ಈ ಹೊಸ ಬ್ಯಾಚಿಗೆ ಒಂದು ತೌಸಂಡ್ ಪ್ಲಸ್ ಅಡ್ಮಿಷನ್ ಆಗಿದೆ. ಸೊ ನಾನಿವತ್ತು ಊಟ ಮಾಡ್ತಾ ಇದ್ದೀನಿ, ನೋಟಿಫಿಕೇಶನ್ ಅಲ್ಲಿ ಇಲ್ಲ ಅಂದ್ರೆ ಹೇಗೆ ಅಲ್ವಾ? ಸೊ ಅದಕ್ಕೋಸ್ಕರ ಆ ಋಣವನ್ನು ತೀರಿಸ್ಲಿಕ್ಕೆ ಬನ್ನಿ ಅಂತ ಹೇಳ್ತಿರೋದು, ಇಲ್ಲಿ ಯಾರಿಗೂ ರಿಕ್ವೆಸ್ಟ್ ಅಲ್ಲ. ಪದೇ ಪದೇ ಹೇಳ್ತಿರ್ತೀನಿ. ನಾನು ತುಂಬ ಜನ ಕೇಳಿದ್ದೀನಿ, ಸರ್ ನಿಮ್ಮದೇ ಕೋಚಿಂಗ್ ಸೆಂಟರ್ ಅಲ್ವಾ ಅಂದರೆ, ಇಲ್ಲ ನಮ್ಮ ಹಿತೈಷಿಗಳದ್ದು, ನಮ್ಮ ಬೆಸ್ಟ್ ವಿಶಸ್, ಈ ಥರ ಎಲ್ಲ ಕತೆಗಳನ್ನ ಹೇಳ್ತಾರೆ. ಇರಲಿ, ತೊಂದರೆ ಇಲ್ಲ, ನೀವು ಮಾಡಬಾರ್ದು ಅಂತ ಇಲ್ಲ, ಮಾಡ್ಕೊಳ್ಳಿ. ಆದರೆ ನಿಮ್ಮ ಆ ಹಿತೈಷಿಗಳಿಗೆ ಹೇಳಿ ಸರ್ ಸ್ವಲ್ಪ ಸಪೋರ್ಟ್ ಮಾಡಲಿಕ್ಕೆ. ಇನ್ನೂ ಒಂದು ಕತೆ ಹೇಳ್ತೀನಿ ಕೇಳಿ. ಒಂದೂರಲ್ಲಿ ಒಬ್ಬ ರಾಜ ರಾಜ ಅವಾಗವಾಗ ಒಂದಷ್ಟು ಯೋಜನೆಯನ್ನ ಘೋಷಣೆ ಮಾಡ್ತಿದ್ದ. ಏನ್ ಯೋಜನೆ ಅಂದ್ರೆ, ಅಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ತರಬೇತಿಯನ್ನ ಕೊಡಿಸೋದು, ಸ್ಕಿಲ್ ಅನ್ನು ಡೆವಲಪ್ ಮಾಡೋದು. ಇದನ್ನ ಮಾಡ್ತಾ ಇದ್ನಲ್ವಾ ರಾಜ, ಆ ತರಬೇತಿ ಕೊಡ್ಲಿಕ್ಕೆ ಒಂದಷ್ಟು ಸಂಸ್ಥೆಗಳು ಬೇಕಲ್ವಾ, ಉಚಿತ ತರಬೇತಿ ಕೊಡ್ಲಿಕ್ಕೆ. ಅದಕ್ಕೆ ಆ ರಾಜ ಏನ್ ಮಾಡ್ತಿದ್ದ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನೇ ಸೆಲೆಕ್ಟ್ ಮಾಡ್ತಿದ್ದ. ಆ ಸಂಸ್ಥೆಗಳಿಗೂ ಕೂಡ ಆ ರಾಜ ಕೊಡ್ತಿರ್ತಕ್ಕಂಥ ದುಡ್ಡೇ ಆಧಾರ. ಯಾಕಂದ್ರೆ ಬೇರೆ ಅಡ್ಮಿಷನ್ ಬರಲ್ಲ, ಬಂದರೂ ಕೂಡ ಕಡಿಮೆ ಬರ್ತವೆ. ಯೂಶಲಿ ಆ ರಾಜ ಆ ತರಬೇತಿ ಸಂಸ್ಥೆಗಳನ್ನ ಯಾವ್ಯಾವೆಲ್ಲ ಚೂಸ್ ಮಾಡ್ತಿದ್ದ ಅಂದ್ರೆ, ಅವ್ರಿಗೆ ಹತ್ತಿರದಲ್ಲಿರ್ತಕ್ಕಂಥವ್ರು, ಅಥವಾ ಅಲ್ಗೂ ಸ್ವಲ್ಪ ಏನಾದರೂ ರಾಯಲ್ಟಿ ಅದು ಇದು ಸಿಗ್ತಕ್ಕಂಥವ್ರು, ಅಥವಾ ಯಾರೋ ಅವರೇ ಆಫೀಸರ್ಸ್ ಆಗಿರ್ತಾರೆ, ಅವ್ರ ಅಣ್ಣನ ಹೆಸರಲ್ಲಿ, ತಮ್ಮನ ಹೆಸರಲ್ಲಿ, ಅಥವಾ ಹೆಂಡತಿ ಹೆಸರಲ್ಲಿ, ಮಗಳ ಹೆಸರಲ್ಲಿ, ಯಾರೋ ಹೆಸರಲ್ಲಿ ಒಂದು ಓಪನ್ ಆಗಿರುತ್ತೆ ಆ ಒಂದು ತರಬೇತಿ ಸಂಸ್ಥೆ. ಅದಕ್ಕೆ ಆ ರಾಜ ತರಬೇತಿ, ಉಚಿತ ತರಬೇತಿ ಕೊಡ್ಲಿಕ್ಕೆ ಫಂಡ್ ಅನ್ನ ರಿಲೀಸ್ ಮಾಡ್ತಾ ಇದ್ದ. ಇಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜೊತೆ ಸೇರಿ, ಅಂದ್ರೆ ಆ ಆ ರಾಜನ ಕಾಲದಲ್ಲಿರ್ತಕ್ಕಂತಹ ಪ್ರಜೆಗಳ ಜೊತೆ ಸೇರಿ ಹೋರಾಟ ಏನಾದರೂ ಮಾಡಕ್ ಹೋದ್ರೆ ಉಚಿತ ತರಬೇತಿಗೆ ಆಯ್ಕೆನೇ ಮಾಡಲ್ಲ, ಸೆಲೆಕ್ಟೇ ಮಾಡಲ್ಲ ಅವರ ಒಂದು ಸಂಸ್ಥೆಯನ್ನ. ಸೊ ಇದು ಕೇವಲ ಕಾಲ್ಪನಿಕ ಕಥೆ ಅಷ್ಟೇ, ಇದು ಯಾರಿಗೂ ಸಂಬಂಧಪಟ್ಟಿಲ್ಲ. ನಾನು ಹೇಳಿರ್ತಕ್ಕಂಥದ್ದು ಸುಳ್ಳು, ಸುಮ್ಮನೆ ಹೇಳಿದ್ದೀನಿ, ಅರ್ಥ ಆಗಿದ್ರೆ ಅರ್ಥ ಆಗಿರುತ್ತೆ. ಒಂದೇನು ಹೇಳೋದು ಅಂದ್ರೆ, ಆ ತರಬೇತಿ ಸಂಸ್ಥೆಗಳೇನಿದಾವಲ್ವಾ, ರಾಜ ಕೊಡ್ತಕ್ಕಂಥ ಉಚಿತ ತರಬೇತಿಯಲ್ಲೇ ಜೀವನ ಮಾಡೋ ಅಗತ್ಯ ಯಾಕೆ ಬೀಳುತ್ತೆ ಅಂದ್ರೆ, ನೀವು ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂಡು ನೋಡಿ, ಆಟೋಮೆಟಿಕಲಿ ಪೇಯ್ಡ್ ವಿದ್ಯಾರ್ಥಿಗಳೇ ಬರ್ತಾರೆ. ಆ ಉಚಿತ ತರಬೇತಿಗೆ ವೆಯ್ಟ್ ಮಾಡ್ತಕ್ಕಂಥದ್ದು ಏನಿಲ್ಲ. ಒಳಗಡೆ ಅನೇಕ ಮಾಹಿತಿಗಳಿದಾವೆ, ಅದೆಲ್ಲ ಬೇಡ ಈಗ. Okay, thank you so much. ಖಂಡಿತ ನಾಲ್ಕನೇ ತಾರೀಕು ಬರೋಣ, ಸಿಗೋಣ. ಆ್ಯಂಡ್ ಇನ್ನೂ ಒಂದು ಕೊನೆಯಲ್ಲಿ ಒಂದು ವಿಚಾರ ಏನಂದ್ರೆ, ಅನೇಕ ಬಾರಿಗಳಲ್ಲಿ ನಾವು ಅವರು ಇವ್ರನ್ನೆಲ್ಲವನ್ನು ಕೂಡ ಟೀಕೆ ಮಾಡಿದ್ದೀವಿ, ನಾವು ಕೂಡ ಟೀಕೆಗೆ ಹೊರತಲ್ಲ, ನಮ್ಮನ್ನು ಕೂಡ ಬೇರೆಯವರು ಕೂಡ ಟೀಕೆ ಮಾಡ್ತಾರೆ, ಇರ್ಲಿ, ತೊಂದರೆ ಇಲ್ಲ, ಅದೆಲ್ಲ ಒಂದು ಪರ್ಸನಲ್. ಈ ಮತ್ತೆ ಈ ಒಂದು ವಿದ್ಯಾರ್ಥಿಗಳ ನೋಟಿಫಿಕೇಶನ್ ಆಗುತ್ತೆ ಅಂದ್ರೆ, ನಾವು ಒಂದಷ್ಟು ಜನಗಳ ಹತ್ರ ನಾವು ಕೆಟ್ಟರಾಗಿರ್ತೀವಿ, ಅಥವಾ ನಾವು ಅವ್ರ ಹತ್ರ ಹೋಗಿರಲ್ಲ, ಅವ್ರನ್ನ ಬೈಕೊಂಡಿರ್ತೀವಿ. ಬಟ್ ಈಗ ಅವ್ರ ಜೊತೆನೂ ನಾವು ನಿಲ್ತೀವಿ, because ವಿದ್ಯಾರ್ಥಿಗಳು ಒಳ್ಳೇದಾದ್ರೆ ಸಾಕು. ಯಾಕಂದ್ರೆ ಅವರಿಂದ ನಾವು ಅನ್ನ ತಿಂತಾ ಇದ್ದೀವಿ. I hope ಅರ್ಥ ಆಗಿದೆ ಅನ್ಕೋತೀನಿ ಕೆಲವು ಹಿಂದಿನ ಘಟನೆಗಳ ಬಗ್ಗೆ ನಾನು ಹೇಳಿರ್ತಕ್ಕಂಥದ್ದು. Thank you so much, bye, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.